Hi friends, ಇನ್ನೊಂದು ಹೊಸ ಮನೆ ವಿಡಿಯೋ ಜೊತೆಗೆ ಬಂದಿದ್ದೀನಿ. ಸಾತ್ಕಳ್ಳಿ ಸಾತ್ಕಳ್ಳಿ ಎರಡನೇ ಹಂತ, thirty forty house thirty forty house, south face, east door, front look ಈ ಥರ ಇದೆ ನೋಡಿ. ಬನ್ನಿ ಒಳಗಡೆ ಹೋಗೋಣ. ತರ್ಟಿ ಫಾರ್ಟಿ ಹೌಸು ನೋಡಿ. ಇಲ್ಲಿ ಒಂದು ಆರಾಮಾಗಿ ಕಾರ್ ನಿಲ್ಲಿಸ್ಕೋಬೋದು, ಅಲ್ಲಿ ಟೂ ವೀಲರು ಎರಡು ನಿಲ್ಲಿಸ್ಕೋಬೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ. ಎಲ್ಲ ಟೀಕು ಬಳಸಿದ್ದಾರೆ, ಮತ್ತು ಸೇಫ್ಟಿ ಗ್ರಿಲ್ ಕೂಡ ಹಾಕ್ಸಿದ್ದಾರೆ ನೋಡಿ. ಎಷ್ಟೆಷ್ಟು ದಪ್ಪ ದಪ್ಪ ಕಬ್ಬಣ ಬಂದಿದೆ. ಟೀಕುಡು ಫಸ್ಟ್ ಟೀಕ್ ಸೂಪರಾಗಿದೆ. ಎಂಟ್ರೆನ್ಸ್ ಆದ ತಕ್ಷಣ ಪೂಜಾ ರೂಮು, ಅರಮನೆ ಥರ ಕಾಣ್ತಾ ಇದೆ ಪೂಜಾ ರೂಮು. ಪೂಜಾ ರೂಮ್ ಆ್ಯಂಡ್ ಒಳಗಡೆ ಹೊರಗಡೆಯಿಂದ ಬಂದು ರೈಟಿಗೆ ತಿರುಗಿದ್ರೆ ಹಾಲ್. ಹಾಲಿದು ಫುಲ್ ಫಿನಿಶ್ ಆಗಿದೆ. ನಂದು ಸ ಟೆನ್ ಪರ್ಸೆಂಟ್ ಕೆಲಸ ಇದೆ. ಈ ಒಂದು ವೀಕ್ ಒಳಗಡೆನೆ ಬೇಕಾದರೆ ಮಾಡಿಸ್ಕೊಡ್ತಾರೆ. ಆದಷ್ಟು ಬೇಗ ಬನ್ನಿ. ಟಿ ವಿ ಕ್ಯಾಬಿನೆಟು ಇನ್ನೊಂದು ಟೆನ್ ಪರ್ಸೆಂಟ್ ಕೆಲಸ ಇದೆ ಅಷ್ಟೇ. ಫಸ್ಟ್ ರೂಮ್ ಫಸ್ಟ್ ರೂಮ್ ಎಲ್ಲ ಫುಲ್ ಟೀ ಕೂಡ ನೋಡಿ. ಇದು first room, attach with bathroom ಕೂಡ ಇದೆ. ವೆಸ್ಟ್ರನ್ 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 ಒಳ್ಳೆ ಗಾಳಿ ಬೆಳಕೆಲ್ಲ ಬರುತ್ತೆ. ಮತ್ತು ಕಬೋರ್ಡ್ಗಳು ಸ್ಲೈಡಿಂಗ್ ಇಲ್ಲ, ಹಾಗೆ ಓಪನ್ ಮಾಡಬಹುದು ಆ ರೀತಿ door. T V, dressing table dressing table ಎಲ್ಲ ಫಸ್ಟ್ ಟೀಕ್ ಮಾಡಿದ್ದಾರೆ. ಆ್ಯಂಡ್ ಫ್ಯಾನ್ ಕೂಡ ಹಾಕ್ಸಿದ್ದಾರೆ. ಹಾಲ್ಗೂ ಅಷ್ಟೇ ಎರಡು ಫ್ಯಾನ್ ಕೂಡ ಆ್ಯಡ್ ಮಾಡಿದ್ದಾರೆ. ಫಾಲ್ ಸೀಲಿಂಗ್ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಈ ಕಡೆ ಬಂದು ಕಿಚನ್ ಕಿಚನ್ನು ಕಿಚನ್ ಕಿಚನ್ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಡೈನಿಂಗ್ ಟೇಬಲ್ ಇಟ್ಕೊಳ್ಳೋ ಅಂಥ ಏರಿಯಾ. ಇಲ್ಲೂ ಕೂಡ ಫ್ಯಾನ್ ಎಲ್ಲ ಹಾಕ್ಸಿದ್ದಾರೆ. ಫಾಲ್ ಸೀಲಿಂಗು ಒಳ್ಳೆ ಗುಡ್ ಪೇಂಟ್ ಮಾಡಿದ್ದಾರೆ.
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎರಡು ನಲ್ಲಿ ಕೂಡ ಬಿಟ್ಟಿದ್ದಾರೆ, ಗ್ಯಾಸ್ ಪೈಪು ಚೆನ್ನಾಗಿ ಮಾಡಿದ್ದಾರೆ. ಈ ಕಡೆಯಿಂದ ಈ ರೀತಿ ಕಾಣಿಸುತ್ತೆ ನೋಡಿ. ಇಲ್ಲಿ ಕೂಡ ಗ್ಲಾಸ್ ಅಡುಗೆಗೆ ಐಟಮ್ಗೆ ಇಟ್ಕೋಬೋದು, ಇಲ್ಲಿ ಫ್ರಿಡ್ಜ್ ಇಟ್ಕೋಬೋದು. ಆ್ಯಂಡ್ ಇಲ್ಲಿ ಇದು ಸೆಕೆಂಡ್ ರೂಮ್, ಇದು ಸೆಕೆಂಡ್ ರೂಮು. ಇದು ಕೂಡ ಫಸ್ಟ್ ಟೀಕಲ್ಲೇ ಮಾಡಿಸಿದ್ದಾರೆ. ಇಲ್ಲಿಗೂ ಕೂಡ ಫ್ಯಾನ್ ಅಟ್ಯಾಚ್ ಮಾಡಿಸಿದ್ದಾರೆ. ಫಾಲ್ ಸೀಲಿಂಗ್ ಕೂಡ ಇದೆ. ಗಾಳಿ ಬೆಳಕು ಎಲ್ಲ ಸೂಪರಾಗಿ ಮಾಡಿದ್ದಾರೆ. ಗಾಳಿ ಬೆಳಕಿಗೆ ತೊಂದರೆ ಇಲ್ಲ, ತುಂಬ ಸ್ಪೇಸಿಯಸ್ ಆಗಿ ಮಾಡಿದ್ದಾರೆ. ಇಲ್ಲೂ ಕೂಡ ವಾರ್ಡ್ರೋಬು ಮೇಲೆ ಎಲ್ಲ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಮನೆ, ಮಿಸ್ ಮಾಡ್ಕೋಬೇಡಿ. ಮನೆ ಬೇಕು ಅಂದವರು ಆದಷ್ಟು ಬೇಗ ಕಾಲ್ ಮಾಡಿ. ಈ ಪಿತೃಪಕ್ಷ ಇದು ಮುಗಿಯೋ ಮುಗಿಯೋ ಅಷ್ಟರಲ್ಲಿ ಮನೆಗಳನ್ನ ತಗೊಳ್ಳಿ. ಬಂದು ನೋಡ್ಕೊಂಡು ಹೋಗಿ, ಮುಗಿದ ಮೇಲೆ ಮನೇನ ಪರ್ಚೇಸ್ ಮಾಡ್ಬೋದು. ಬಂದು ನೋಡಿಕೊಂಡು ಓಕೆ ಮಾಡಿ ಹೋಗಿ. ಇಲ್ಲೂ ಕೂಡ ಇಲ್ಲೂ ಕೂಡ ಇದೆ ನೋಡಿ ವಾಶ್ರೂಮು, ಬಾತ್ರೂಮ್, ವೆಸ್ಟರ್ನು ವೆಸ್ಟರ್ನು. ಮತ್ತು ಇಲ್ಲಿ ಫಸ್ಟ್ ನೋಡಿದ್ರ ನೋಡಿದರೆ ನೀವು ಗೊತ್ತಾಗಿರುತ್ತೆ, ಆ ಕಡೆಯಿಂದ ಮನೆ ಕೆಲಸದವರು ಕೂಡ ಬಂದು ಹೋಗುವಂಥ ಜಾಗ ನೋಡಿ. ಬೋರು, ಸಂಪು ಎರಡು ಇದೆ. ವಾಸ್ತು ಪ್ರಕಾರನೇ ಇದೆ ನೋಡಿ. ಈ ಕಡೆಯಿಂದ ಬಂದರೆ ಈ ಥರ ಕಾಣಿಸುತ್ತೆ. ಇನ್ನು ಲಾಸ್ಟ್ ಒಂದು ಆಸಿಡ್ ವಾಶ್ ಮಾಡಿ ಕೊಟ್ಬಿಡ್ತಾರೆ. ಹೇಗಿತ್ತು, ಹೇಗೆ ಅನ್ನಿಸ್ತು ಈ ಮನೆ ನೋಡಿ ಹೇಳಿ. ಬನ್ನಿ ಮೇಲೆ ಹೋಗೋಣ, ಬನ್ನಿ ಮೇಲೆ ಹೋಗೋಣ. ಇದೇನು ಇದು ಪಾರ್ಕ್ ಬರುತ್ತಾ ನೋಡಿ, ಫ್ರಂಟಲ್ಲಿ ಇದು ಪಾರ್ಕ್ ಬರುತ್ತೆ ನೋಡಿ. ಮುಂದೆ ಫ್ರಂಟಲ್ಲಿ ಈ ಥರ ಇರೋದು ಅಪರೂಪ ತುಂಬ. ಫ್ರಂಟಲ್ಲಿ ಪಾರ್ಕ್ ಬರುತ್ತೆ, ಹಾಗಾಗಿ ಮನೆ ಲುಕ್ ಆಗಿರುತ್ತೆ. ನೀವು ಬೇಕು ಅಂದರೆ ಮೇಲೂ ಕೂಡ ಕಟ್ಕೋಬೋದು. ನೋಡಿ ಮೇಲೆ ಬಂದು V T O college nearest hundred metre, hundred metre. ಇನ್ನೊಂದು ಟೆನ್ ಪರ್ಸೆಂಟ್ ಕೆಲಸ ಇದೆ ಅಷ್ಟೇ. ಮೇಲೂ ಕೂಡ ಮನೆ ಕಟ್ಕೋಬೋದು. ಗ್ರಿಲ್ಲೆಲ್ಲ ಬಿಟ್ಟಿದ್ದಾರೆ ನೋಡಿ. Thousand litre water tank ಸೂಪರಾಗಿದೆ, ಚೆನ್ನಾಗಿ ಕಟ್ಟಿದ್ದಾರೆ. ಮತ್ತು ನೋಡಿ, hundred metre college, hundred metre ring road, only ಹಂಡ್ರೆಡಿಂದ one fifty metre ಆಗ್ಬೋದು ಅಷ್ಟೆ, ಒನ್ ಫಿಫ್ಟಿ ಮೀಟರ್ ಆಗ್ಬೋದು ಅಷ್ಟೇ ಅಬ್ಬಬ್ಬ ಅಂದರೆ. ಲೊಕೇಶನ್ ನೋಡಿ, ಮನೆಗಳೆಲ್ಲ ಹೇಗೆ ಬೆಳೆದಿದೆ, ತುಂಬ ಚೆನ್ನಾಗಿದೆ ಮನೆ. ಹೇಗೆ ಅನ್ನಿಸ್ತು? ಹಾಗೆ ಇದ್ರ ಬೆಲೆನ ಹೇಗೆ ಇಲ್ಲಿ ಹೇಳ ಹೇಳಲೇ ಬೇಡವಾ ಅಂತ ಗೊತ್ತಾಗ್ತಾಯಿಲ್ಲ. ಯಾಕೆಂದರೆ ಏಕೆಂದರೆ ಫುಲ್ ವೀಡಿಯೋ ನೋಡೋದೇ ಇಲ್ಲ ಕೆಲವರು, ಬೆಲೆ ಕೇಳೋಕ್ಕೆ ಕಾಲ್ ಮಾಡ್ತೀರಿ, ಅದಕ್ಕೋಸ್ಕರ ಕಾಲ್ ಮಾಡಿ ಕೇಳಿ. ನೋಡಿ, ಮುಂದೆ ಪಾರ್ಕು ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಗ್ರೀನರಿ ಎಲ್ಲ ಚೆನ್ನಾಗಿದೆ. ಓಕೆನಾ ಫ್ರೆಂಡ್ಸ್, ಇದ್ರ ಬೆಲೆನ ನಾನು ನನಗೆ ಕಾಲ್ ಮಾಡಿ, ನೀವು ಇಷ್ಟಪಟ್ಟರೆ ಮನೇನ ನನಗೆ ಕಾಲ್ ಮಾಡಿ ಕೇಳ್ಬೋದು. ಈ ಮನೆಯ ಬೆಲೆನ ನಿಖರವಾಗಿ ಹೇಳ್ತೀನಿ. ಹಾಗೆ ನನ್ನ ಕಡೆಯಿಂದ ಬಂದರೆ ನಿಮಗೆ ಅದೆಷ್ಟೇ ಆಗಿರ್ಬೋದು ಫೈವ್ ಪರ್ಸೆಂಟ್ discount ಕೂಡ ಇರುತ್ತೆ. ಓಕೆನಾ? Okay friends, see in the next vlog. Bye.